Hi guys, welcome to new video. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಫೋರ್ ವೀಲ್ ಗಾಡೀಲಿ ಮಾಡ್ತಾಯಿದ್ದೀನಿ, ಟಾಟಾ ಏಸಿಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ವೀಡಿಯೋ ಮಾಡ್ತಾ ಇರೋ ಟಾಪಿಕ್ ಏನಪ್ಪ ಅಂದರೆ, ದಾಸಪೇಟೆಯಲ್ಲಿರೋ ನಿರ್ವಂದ ಹತ್ರ ಒಂದು ರೈಲ್ವೆ ಜಂಕ್ಷನ್ ಇದೆ. ರೈಲ್ವೆ ಜಂಕ್ಷನ್ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ. ಈ ಪಕ್ಕದಲ್ಲಿದೆ ನೋಡಿ ರೈಲ್ವೆ ಟ್ರ್ಯಾಕು. ಅಲ್ಲಿ ಸುಮಾರು ಒಂದು 200-300ಅಷ್ಟು ಹೊಸ ಶೋರೂಮ್ ಕಾರ್ಗಳು ನಿಂತಿರ್ತವೆ ನೋಡಿ, ಅಲ್ಲಿದೆ. ಅದಕ್ಕೆ ಇವತ್ತು ನಿಮಗೂ ತೋರ್ಸೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ ನೋಡಿ. ಇದೊಂದು ಹೊಸ ಕಾರ್ ಹೋಗ್ತಾ ಇದೆ, ಸುಜುಕಿ ಕಂಪ್ನಿದು. ನೋಡಿ, ಅಲ್ಲೆಲ್ಲ ನಿಂತಿದೆ ಕಾರ್ಗಳು ಹೊಸವು. ಈ ಕಡೆ ಎಡಗಡೆ ಸೈಡು ಫುಲ್ ನಿಂತಿರೋದು ಯಾಕೋ ಇವತ್ತು ನಿಂತಿಲ್ಲ, ಖಾಲಿ ಮಾಡಿಬಿಟ್ಟವೆ ಫ್ರೆಂಡ್ಸ್ ಇವತ್ತು ಗಾಡಿಗಳೆಲ್ಲ. ಇಲ್ಲಿ ಸುಮಾರು ಎಷ್ಟೊಂದು ನಿಂತಿರ್ತವೆ ಅಂದರೆ ಒಂದು 200-300ಅಷ್ಟು ಹೊಸ ಕಾರ್ಗಳು ನಿಂತಿರ್ತವೆ. ಈ ನಿರ್ವಂದ ಅಕ್ಕಪಕ್ಕ ಇರೋರಿಗೆ ನೋಡಿರ್ತಾರೆ, ಗೊತ್ತಿರುತ್ತೆ ಅವ್ರಿಗೆ. ಇವತ್ತಿಲ್ಲ ಗಾಡಿಗಳು ಯಾಕೋ ಖಾಲಿಯಾಗ್ಬಿಟ್ಟವೆ. ಯಾರೋ ಅಕ್ಕ ಮತ್ತು ಒಬ್ಬರು ಅಣ್ಣ ಬಿದ್ದೋಗ್ಬಿಟ್ಟಿದ್ದಾರೆ ನೋಡಿ. ಆ ಅಕ್ಕಂಗೆ ಸಿಕ್ಕಾಪಟ್ಟೆ ರಕ್ತ ಬರ್ತಿದೆ, ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಕ್ಯಾಮ್ರಾದಲ್ಲಿ. ನಾನು ನಿಧಾನಕ್ಕೆ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ ಆ ಕಾರ್ ತೋರ್ಸೋಣ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ರಕ್ತ ಬರ್ತಿದೆ, ಮೋಸ್ಟ್ಲಿ ಕಾಣಿಸ್ತಾ ಇಲ್ಲ ವೀಡಿಯೋ ಒಳಗೆ, ಕಾಣಿಸ್ತಾ ಇಲ್ಲ ನಿಮಗೆ. ಆ ಅಣ್ಣ ಓಡಿ ಬಂದಿದ್ದು ನೋಡಿ ನಾನು ಯಾಕೆ ಹಿಂಗೆ ಬರ್ತೈತಿ ಈ ಅಣ್ಣ ಅಂದ್ಕೊಂಡೆ. ನೋಡಿದ್ರೆ ನೀರಿನ ಬಾಟ್ಲಿ ಈಸ್ಕೊಳಕ್ಕೆ ಬಂದರು, ಕೊಟ್ಟು ಕಳಿಸ್ದೆ.
ಹೆಂಗ್ ಬಿದ್ದಿದ್ದವ್ರು?
ಗೊತ್ತಿಲ್ಲ ಅಣ್ಣ. ನಾನು ಅಲ್ಲಿ ಬಂದು ಆಟ ಮಾಡ್ಕೊಂಡ್ ಬಂದೆ ಸುಮ್ಮನೆ 250 ರೂಪಾಯಿ ಬೊಕ್ಕನಕ.
ಹಾಂ
ನಾನು ನೆಮ್ಮದಿಗಿಲ್ಲ, 90 ಗಿಂಟಿ ಹೊಡ್ಕೊಂಡು ಹೋಗೋಣ ಅಂತ ನನ್ನ ಸ್ಕೆಚ್ಚು, ಅದಕ್ಕೆ ಆಟ ಮಾಡ್ಕೊಂಡ್ ಬಂದಿದ್ದು ನಾನು. ನೀವು ಟೊಮಾಟೊ ಮಾರಕ್ ಬಂದ್ರಾ?
ಹಾಂ, 4 ಕೆಜಿ.
ಹೆಂಗಣ್ಣ ಕೆಜಿ? 100 ರೂಪಾಯಿ.
ಹಾಂ,
ಮುಂದೆ ಒಂದು ಹಳ್ಳಿ ಐತೆ, ಅದು ಬಿಟ್ರೆ ಇನ್ನು ಆ ಕಡೆಗೆ ನಾನು ನೋಡಿ ಹತ್ತು ಇಲ್ದಂಗೆ ಆಯ್ತು.
ನಾನೇನು ಅನ್ಕಂಡೆ, ಈ ಲಗೇಜಲ್ಲಿ ಯಾರಿಗೋ ಕೊಡ್ಬೇಕನ್ನೋ ಯಾವ್ದೋ ಹಳ್ಳಿಲಿ ಹಂಗೆ ಹೇಳ್ತಾ ಇದ್ದೀರಾ, ಅವ್ರು ಬಿದ್ರಲ್ಲ ಅವ್ರ ಲಗೇಜ್ ಹೇಳ್ತಾ ಇದ್ದೀರೇನೋ ಅಂತ ನಾನು ಅನ್ಕಂಡೆ.
ಅಲ್ಲಪ್ಪ, ಅಲ್ಲಲ್ಲ ಅಲ್ಲ ಅಲ್ಲ, ನಾನು ಆಟ ಬಿಟ್ಕೊಟ್ಟಿದ್ದು ಕರ್ಕೊಂಡೋಗಿ ಫಸ್ಟು ಕಾಸು ಹೋದ್ರು ಇಲ್ಲ ನಿಮ್ಗೆ ಹೋಯ್ತೀನಿ.
ವಾಲಿ ಬಿಡ್ರಿ.
ಎಲ್ಲೋ ದುಡಿತೀವಣ್ಣ ಪಾಪ, ಹಂಗಾದಾಗ ಅದ್ರ ಕಣ್ಣು ಮುಂದೆ ಆದಾಗ ಏನ್ ಮಾಡೋಕ್ಕಾಗುತ್ತೆ ಹೇಳು?
ಹಾಂ, ಅದ್ಯಾವ್ದೋ ಗುಂಡಿ, ಅದ್ಯಾವ್ದೋ ಗುಂಡಿಯಿಂದ ಅನ್ಸುತ್ತೆ ಅಲ್ವಾ ಬಿದ್ದಿರೋದು.
ಒಂದ್ ನಿಮಿಷ ನಿಲ್ಸ್ಕೊಂತೀಯ? ಹ್ಞೂ, ಇಲ್ಲೊಂದ್ ನಿಮಿಷ ನಿಲ್ಸ್ಕ, ಲಗೇಜ್ ಸಿಗಲ್ಲ ನಾವು ಮುಂದಕ್ಕೆ ಮುಂದಕ್ಕೆ ಸಿಗಲ್ಲ ಅದಕ್ಕೆ.
ಇನ್ನೇನು ಬರೋಣ ಅಲ್ಲಿ ಮುಂದೆ, ನನಗೆ ಲೇಟ್ ಆಗ್ತವೆ. ಅಲ್ಲಿ ಮುಂದೆ ಸಿಗ್ತಾವ ಬಿಡ್ರಿ, ಅಲ್ಲಿ ಲೇಟ್ ಆಗ್ತವೆ, ಇಲ್ಲಿ ಮಾಡ್ಕೊಂಡು ಕೂತ್ಕೊಬಿಟ್ರೆ ಅದಕ್ಕೆ.
ಸರಿಯಪ್ಪ,
ಅದು ಗುಂಡಿಯಿಂದ ಅನ್ಸುತ್ತೆ ಅಲ್ವಾ ಬಿದ್ದಿರೋದವ್ರು?
ಗೊತ್ತಿಲ್ಲ ಏನೋ ಹಳ್ಳಕ್ ಬಿದ್ರು ಅಂತಾರಪ್ಪ.
ಅದೇ ಅಲ್ಲ ಮುಂದೆ ಚಿಕ್ಕದಾಗ ಒಂದು ಗುಂಡಿ ಐತೆ, ಅದು ಅದೇ ಜೋರಾಗಿ ಬಂದು ಇಳಿಸ್ಬಿಟ್ಟವ್ರು ಅದ್ರಾಗೆ.
ಹಾ, ಅದೇ ಅದೇ ಹಳ್ಳಕ್ಕೇನೋ ಅಂತಾರೆ.
ನಾನು ಇನ್ನೇ ನಾ ಕಟ್ಟಲ್ಲಿ ಬಂದೆ, ಅವರು ಬಿದ್ರು.
ಹ್ಮ್
ಅಷ್ಟೊತ್ತಿಗೆ ನೀರಿನ ಬಾಟ್ಲು ಕೇಳಿದ್ರು, ಕೊಟ್ಟು ಕಳಿಸ್ದೆ.
ಹ್ಮ್
ಯಾರೋ ಪಾಪ ಅಕ್ಕನೇ ಎಲ್ಲ ನೀರೆಲ್ಲ ಕುಡಿಸಿ ಕಳ್ಸೋದು.
ಹ್ಮ್ ಒಳ್ಳೇದೇ ಆಗುತ್ತೆ.
ನೀವು ಬಂದ್ಮೇಲೆ ನಾನು ಆಟ ಮಾಡ್ಕೊಂಡಿದ್ದಲ್ಲಿ.
ಅದೇ ನಾನು ಹಂಗೆ ಬಂದೆ ನಿಧಾನಕ್ಕೇನೆ.
ಹ್ಮ್.
ಇನ್ನೂ ರೈಲ್ವೆ ಗೇಟ್ ಹಾಕಿತ್ತಲ್ಲ ಅಲ್ಲಿ, ಸುಮ್ಮನೆ ಗಾಡಿಗಳು ಬರ್ತಾ ಇರ್ತವೆ ಅಂತ.
ಹ್ಮ್.
ಆಲೆ ಕೆಳಗೆ ಬಿದ್ದಿದ್ರು. ನಾನು ಬಿದ್ದೋರೆ ಎತ್ತುತ್ತವ್ರೆ ಅಂತ ಅನ್ಕೊಂಡೆ. ಆ ಅಕ್ಕಂಗೆ ಬ್ಲಡ್ ಬ್ಲೀಡಿಂಗ್ ಆಗಿತ್ತು.
ಹ್ಮ್.
ಅಷ್ಟೊತ್ತಿಗೆ ಅವರು
ಸ್ವಲ್ಪ ಹಣೆ ಮೇಲೆ ಜಾಸ್ತಿ ಆಗೈತೆ ಏಟು.
ಹಾಂ, ಜಾಸ್ತಿ ಏಟಾಗೈತೆ. ಅಷ್ಟೊತ್ತಿಗೆ ಯಾರೋ ಆ ಅಕ್ಕ ಅಲ್ಲೇ ಎಬ್ಬಿಸಿತ್ತು ಆ ಅಣ್ಣಂಗೊಬ್ರಿಗೆ. ಆ ಅಕ್ಕ ಮಾತ್ರ ಹಂಗೆ ಕೂತಿತ್ತು.
ಎಲ್ಲಿ ಶೀತ್ಕಾಲ್ಗೆ ಹೋಗ್ತೀರಾ ಮರಕ?
ಹಾ.
ಶೀತ್ಕಾಲ್ಗೆ?
ಇಲ್ಲ, ನಾವ್ ಎತ್ತೆತ್ತು ಹೋಗ್ತೀವ ಇನ್ನು.
ಇನ್ನು ನೀವು ಊರು ಬಿಟ್ರೆ ಇದೆ ಊರು ಇಷ್ಟೇ. ಇನ್ನು ಒಳಕ್ಕೇನು ಹೋಗಂಗಿಲ್ಲ ಊರಾಗ. ಇನ್ನು ಇದು ಬಿಟ್ರೆ ಎಲೆಕೆತ್ನಳ್ಳಿ, ಇನ್ನು ಅದು ಬಿಟ್ರೆ ಶೀತ್ಕಲ್ಲೇ.
ಶೀತಕಾಲಕ್ಕೆ ಹೋಗಲ್ಲ ಈಗಲೇ.
ಹ್ಮ್.
ತಿರ್ಗಾ ಹಿಂಗೆ ದಾಸಪೇಟೆ ಕಡೆಗೆ ಟರ್ನ್ ನೋಡಿದ್ದೀನಿ.
ಮುಂದೆ ಹೋಗಿ ಲೆಫ್ಟ್ ಎತ್ಕೊಂತೀಯಾ?
ಹಾಂ.
ಈ ಸತಿ ಅಲ್ಲಿ ಕಾರ್ ಇರಲಿಲ್ಲ. ನೆಕ್ಸ್ಟ್ ಟೈಮ್ ಗ್ಯಾರಂಟಿ ಇರೋವಾಗ ವಿಡಿಯೋ ಮಾಡಿ ಹಾಕ್ತೀನಿ. ಇಷ್ಟ ಆದರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.